ಕನ್ನಡಿಗರೇ ನಮಸ್ಕಾರ. ಇವತ್ತು ನಾವು ಮೈಸೂರಿನ ನಮ್ಮ KRS ಪಕ್ಷದ ಜಿಲ್ಲಾ ಕಚೇರಿಯಲ್ಲಿದ್ದೀವಿ. ನಮ್ಮ ಜೊತೆ ಶಂಕರ್ ಅಂತ ಇದ್ದಾರೆ. ನಾವು 2 ದಿನ ಹಿಂದೆ ಏನು ರೈಲ್ವೆ ಇಲಾಖೆಯಿಂದ ರೈಲ್ವೆ ಪೊಲೀಸ್ ಅವರು ಇವ್ರ ಹತ್ರ ಮೊಬೈಲ್ ಕಿತ್ಕೊಂಡು ಇವ್ರನ್ನ ಫೈನ್ ಕಟ್ಟಬೇಕು ಅನ್ನೋ ವಿಚಾರದಲ್ಲಿ ಇವರು ಕಚೇರಿಗೆ ಬಂದಿದ್ರು. ಕಚೇರಿಗೆ ಬಂದಾಗ ನಾವು ಇದೇ ಮೈಸೂರು ಪೇಜಲ್ಲಿ ಲೈವ್ ಮಾಡಿ ಆ ವಿಚಾರದ ಬಗ್ಗೆ ಧ್ವನಿ ಎತ್ತಿದ್ವಿ. ಅದೇ ಶಂಕರ್ ಈಗ ಬಂದಿದ್ದಾರೆ. ಅವ್ರಿಗೆ ಪಕ್ಷದಿಂದ ಏನು ಅನುಕೂಲ ಆಯಿತು ಅನ್ನೋದನ್ನ ನೀವು ಅವ್ರ ಬಾಯಿಂದನೇ ಕೇಳ್ಬೋದು. ಯಾಕಂದ್ರೆ KRS ಪಕ್ಷ ಎಷ್ಟು ಎಫೆಕ್ಟಿವ್ ಆಗಿ ಹಿಡಿದ ಕೆಲಸನ ಮಾಡ್ತದೆ. ಸಂತ್ರಸ್ತರು ಯಾರೇ ಆದ್ರೂ ಕೂಡ ಮೈಸೂರಿನ ವಿದ್ಯಾರಣ್ಯಪುರಂನಲ್ಲಿರುವಂತಹ ಕೇಂದ್ರ ಪ್ರಾದೇಶಿಕ ಕಚೇರಿಗೆ ಬಂದಂತ ಸಮಯದಲ್ಲಿ ನಿಮ್ಮ ಕೆಲಸಗಳನ್ನ ಪ್ರಾಮಾಣಿಕವಾಗಿದ್ದಾಗ KRS ಪಕ್ಷ ನಿಮ್ಮ ಪರ ನಿಲ್ಲುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನಮ್ಮದಂತಲೇ ಸಂತ್ರಸ್ತ ಆಗಿದ್ರಂತಹ ಶಂಕರ್ ಅವರಿದ್ದಾರೆ. ಅವ್ರನ್ನ ಈ ವಿಚಾರವಾಗಿ ಕೇಳೋಣ ಬನ್ನಿ. ಶಂಕರ್ ಅವರೇ, ಈ ವಿಚಾರವಾಗಿ ಏನಾಯ್ತು? ನೀವು ರೈಲ್ವೆ ಇಲಾಖೆಗೆ ಹೋಗಿದ್ರಿ, ರೈಲ್ವೆ ಪೊಲೀಸ್ ಅವರು ನಿಮ್ಗೆ 10,000 ಫೈನ್ ಕಟ್ಟಬೇಕು ಅಂತ ಹೇಳಿದ್ರು, ಅನಾವಶ್ಯಕವಾಗಿ ಕಿರುಕುಳ ಕೊಟ್ರು, ನಿಮ್ಮ ಮೊಬೈಲ್ನ ಯಾವುದೇ ರೀತಿ ಇದಿಲ್ದೇನೆ ಕಾನೂನಾತ್ಮಕವಾಗಿ ಸೀಜ್ ಮಾಡ್ದೇನೆ ಮೊಬೈಲ್ನ ಕಿತ್ಕೊಂಡಿದ್ರು ಅನ್ನೋದೆಲ್ಲ ಹೇಳಿದ್ರಿ. ಈಗ ಅದ್ರ ಬಗ್ಗೆ ನಿಮ್ಗೆ ಏನಾಯ್ತು ಅದನ್ನ ನಮ್ಮ ಕನ್ನಡಿಗರ ಮುಂದೆ ಹೇಳಿ
ಸರ್. ಅದೇ ನಾನು ನನಗೆ ಆಗಿರೋಂಥ ನೋವುಗಳು ತೊಂದರೆಯನ್ನು ನಿಮ್ಮ ಹತ್ರ ನಾನು ಬಂದು ಕೇಳಿಕೊಂಡೆ.
ಜೋರಾಗಿ.
KRS ಪಕ್ಷ ಪ್ರಾಮಾಣಿಕವಾಗಿ ಇರುವಂಥ ಪಕ್ಷ. ಇದರಲ್ಲಿ ನಾನು ನಮಗೆ ಏನೋ ಆಗಿದೆ ತೊಂದರೆ ಅನ್ನೋದನ್ನು ನಿಮ್ಮ ಹತ್ರ ನಾನು ಹೇಳ್ಕೊಂಡೆ. ಇದಕ್ಕೆ ನನಗೆ ಪರಿಹಾರ ಸಿಕ್ಕಿದೆ. ಏನಕ್ಕೆ ಅಂದರೆ ನ್ಯಾಯ ಎಲ್ಲರಿಗೂ ಸಿಗೋದಿಲ್ಲ, ಬಟ್ ಯಾರು ಪ್ರಾಮಾಣಿಕವಾಗಿ ಹೋರಾಡ್ತಾರೆ, ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರೆ, ಅಂಥ ಪಕ್ಷ ಆಗಲಿ ಅಂಥ ವ್ಯಕ್ತಿಯಿಂದಾಗಿ ನ್ಯಾಯ ದೊರಕುತ್ತೆ ಅನ್ನೋದೊಂದು ನನಗೆ ಒಂದು ನಂಬಿಕೆ ಬಂತು. KRS ಪಾರ್ಟಿಲಿ ನಾನು ಲೈನ್ ಮಾಡಿದೆ, ಸೋಮವಾರ 2-3 ದಿನದ ಹಿಂದೆ ಮಾಡಿದ್ದೆ. ಸೊ ಅದರಿಂದ ನನಗೇನಾಯಿತು ಅಂತಂದರೆ, ಇವಾಗ ಪೊಲೀಸವರು ಏನು ಹೇಳಿದರು, ಫೈನ್ ಕಟ್ಟಬೇಕು ಅಂದರು. ಫಸ್ಟು 2 ಕೇಸ್ ಹಾಕ್ತೀನಿ ಅಂತಂದರು. ಒಂದು ವಾಟ್ಸಪ್ಪಿಂದ ಕಳಿಸ್ಕೊಂಡಿರೋದು ಟಿಕೆಟ್ಗೆ 2 ಕೇಸ್ ಹಾಕಿದ್ದೀನಿ ಅಂತ ಹೇಳಿ ನನ್ನ ಹತ್ರ ಸುಳ್ಳು ಮೊಕದ್ದಮೆನ ಹಾಕಿದ್ರು ಅವರು. 2 A1 A2 ಅಂತ ಮಾಡಿಬಿಟ್ಟು ನನ್ನ ಹತ್ರನೂ 10,000 ರೂಪಾಯಿ, ನಮ್ಮ ಫ್ರೆಂಡ್ ಹತ್ರನೂ 10,000 ರೂಪಾಯಿ ಕೇಳಿದ್ರು. ನಾನು ಹೇಳಿದೆ, ಯಾಕೆ ಸರ್ ಒಂದೇ ಕೇಸ್ ಇರೋದು, ನಾನು ಟಿಕೆಟ್ನ ಪ್ರಿಂಟೌಟ್ ತೊಗೊಂಡಿರೋದ್ರಿಂದ ಯಾಕೆ ಕಟ್ಟಬೇಕು ಅಂತ ಹೇಳಿದ ತಕ್ಷಣ ಅವರು ನನಗೆ ಕಟ್ಟಲೇಬೇಕು ಫೈನ್ ಅಂದ್ಬಿಟ್ಟು ನನ್ನ ಮೊಬೈಲನ್ನು ಕಸ್ಕೊಂಡಿದ್ರು. ನಾನು ಪಕ್ಷದಿಂದ ಲೈವ್ ಬಂದು ಮಾತಾಡಿದಾಗ ಮತ್ತು ರವಿಕುಮಾರ್ ಸರ್ ಕಡೆಯಿಂದ ಸಮಾಜಮುಖಿ ಥರ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಾಗ ಇದೊಂದು ಕೆಲ ಅರಿವು ಜಾಗೃತಿ ಮೂಡಿ ಅವ್ರ ತಪ್ಪು ಅರಿವು ಆಗಿದೆ ಅಂತ ಅನ್ಸ್ಕೊಳ್ತೀನಿ. ನನ್ನ ಹತ್ರ ಅಮೌಂಟ್ ಏನು ಕಟ್ಸ್ಕೊಂಡಿಲ್ಲ, ಬಾಪ ಬಂದು ಫೋನ್ ತಗೊಂಡೋಗು ಅಂತ ಹೇಳ್ಬಿಟ್ಟು ಅವರು ನನ್ನ ಹತ್ರ ಒಂದು ರೆಸಿಪ್ಟು ಏನು ಕೊಟ್ಟಿದ್ದಾರೆ, ಅದರಲ್ಲೂ ಕೂಡ ಒಂದು ಲೋಪದೋಷದಲ್ಲಿ ಮಾಡಿ ಫೈನ್ ಕಟ್ಟಿಸ್ಕೊಂಡಿದ್ದಾರೆ. ಬಟ್ ಫೈನು ಬೇರೆದಕ್ಕೆ ಅಂತ ಬರೆದು ಕೊಟ್ಟಿದ್ದಾರೆ. ನನ್ನ ಹತ್ರ ಮೊಬೈಲನ್ನು ಇಸ್ಕೊಂಡು ಒಂದು ಫೋಟೋ, ಅವರೇನಿದೆ ಲೀಗಲಿಟಿ ಹ್ಯಾಂಡ್ ಸೀಸ್ ಡಾಕ್ಯುಮೆಂಟ್ಸು, ಸೀಸು ಏನಿದೆ ಫೋನ್ಸ್ ಆಗಲಿ ಏನಾಗಲಿ ಸೀಸ್ಡ್ ಡಾಕ್ಯುಮೆಂಟ್ಸ್ನ ಸರೆಂಡರ್ ಮಾಡ್ತಿದ್ದೀರಂತ ಒಂದು ಲೆಟ್ರಿಗೆ ನನ್ನ ಹತ್ರನೂ ಸೈನ್ ಮಾಡಿಸ್ಕೊಂಡ್ರು. ಸೊ ಈ ಥರ ಆಗಿ ಒಂದು KRS ಪಕ್ಷದ ಬಗ್ಗೆ ನನಗೆ ನಂಬಿಕೆ ಬಂತು. ಈ ಥರ ಒಂದು ತುಂಬ ಪ್ರಾಮಾಣಿಕವಾಗಿ ಮಾಡಿರೋದ್ರಿಂದ ಅವ್ರಿಗೊಂದು ಅರಿವು ಮೂಡಿದೆ. ಬಟ್ ಇದೇ ಥರ ಇನ್ನೂ ಸುಮಾರು ಜನಕ್ಕೆ ಆಗಿರುವಂಥ ಪ್ರಾಬ್ಲಮ್ಸ್ಗಳು ಯಾರಿಗೂ ಕೂಡ ಎದುರ್ಕೊಳ್ದೇನೆ ಧೈರ್ಯವಾಗಿ KRS ಪಕ್ಷಕ್ಕೆ ಬಂದು ರವಿಕುಮಾರ್ ಸರ್ನ ಕಾಂಟ್ಯಾಕ್ಟ್ ಮಾಡಿ ಮತ್ತು KRS ಪಾರ್ಟಿನ ಬೆಂಬಲಿಸಿ ತುಂಬ ಸಮಾಜಮುಖಿಯಾಗಿ ಪ್ರಾಮಾಣಿಕವಾಗಿ ನಿಷ್ಪಕ್ಷಪಾತವಾಗಿ ಅದು ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ ರೀತಿ ಒಂದು ಅಮೌಂಟನ್ನು ಈಸ್ಕೊಳ್ಳದೇನೆ ಯಾವುದೇ ರೀತಿ ಅವರ ಕಡೆಯಿಂದ ಉಪಯೋಗ ನಾವು ಮಾಡಬಾರ್ದು ಅನ್ನೋ ಇದಕ್ಕೆ ಒಂದು ಹಣವನ್ನು ಆಕ್ಷೇಪಣೆ ಮಾಡ್ದೇನೆ ಅವರು ಈ ಥರ ಸೇವೆ ಮಾಡ್ತಾ ಇದ್ದಾರೆ ಪ್ರಾಮಾಣಿಕವಾಗಿ. ಜನಗಳು ಎಲ್ಲರೂ ಬಂದು ತಮ್ಗೆ ಏನಾದರೂ ತೊಂದರೆ ಆಗಿದ್ರೆ KRS ಪಕ್ಷನ ಬೆಂಬಲಿಸಿ. ಮತ್ತು ಈ RPF ಅಲ್ಲಿ ಆಗ್ತಾ ಇರೋಂಥ ಇನ್ನೂ ದೋಷಗಳನ್ನ ಇನ್ನೂ ಕೂಡ ಸಮಾಜಕ್ಕೆ ಒಂದು ತೋರಿಸುವಂಥ ಕಾರ್ಯವನ್ನು KRS ಪಕ್ಷದಿಂದ ಮಾಡಲಿ ಅಂದ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ ಸರ್.
ಈಗ ಶಂಕರ್ ಅವರು ನಿಮ್ಮ ಮುಂದೆ ಹೇಳಿದ್ರಷ್ಟೇ, ಯಾವ ರೀತಿ ಇಲಾಖೆಗಳು, ಪೊಲೀಸ್ ಇಲಾಖೆ ಆಗ್ಬೋದು, ಮತ್ತೊಂದು ಇಲಾಖೆಗಳಾಗ್ಬೋದು, ಸಾರ್ವಜನಿಕರಿಗೆ ತೊಂದರೆ ಕೊಡ್ತದೆ. ಕಾನೂನು ಅರಿವು ಇಲ್ಲದವ್ರಿಗೆ ಯಾವ ರೀತಿ ತೊಂದರೆ ಕೊಡ್ತದೆ, ಕಾನೂನು ಪ್ರಕ್ರಿಯೆಯನ್ನ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕೂಡ ಗೊತ್ತಿಲ್ಲದಂಥ ಅಧಿಕಾರಿಗಳು ಯಾವ ರೀತಿ ಹಣವನ್ನ ಕಸ್ಕೊಳ್ತಾರೆ ಅನ್ನೋದಕ್ಕೆ ಶಂಕರ್ ಅವರು ಹೇಳಿದಂಥ ಒಂದು ನಿದರ್ಶನವೇ ಕಾರಣ. ಆದ್ರಿಂದ KRS ಪಕ್ಷ ಇಂಥ ನಿಮಗೆ ನಿಮ್ಮ ಪ್ರಾಮಾಣಿಕ ಕೆಲಸಕ್ಕೆ ಉಚಿತವಾಗಿ ಕೆಲಸವನ್ನ ನಿಮಗೆ ಸಹಾಯ ಮಾಡುತ್ತೆ. ಆದ್ರೆ ನೀವು KRS ಪಕ್ಷವನ್ನ ಬೆಂಬಲಿಸಬೇಕು. ಇವತ್ತೇನು ನೀವು JCB ಅನ್ನೋ ಪಕ್ಷಗಳನ್ನ ಬೆಂಬಲಿಸ್ದ ಅವರು ಯಾವತ್ತು ಓಟ್ ಕೇಳಬೇಕಾದಾಗ ಬಂದು ನಿಮ್ಗೆ ಹಣನ ಹೆಂಡನ ಆಮಿಷ ಒಡ್ಡಿ ಹೊರಗಡೆ ಹೋಗುತ್ತೆ. ಆದ್ರೆ KRS ಪಕ್ಷದ ಈ ಕಚೇರಿ, ಜಿಲ್ಲಾ ಕಚೇರಿ ಮೈಸೂರಿನಾದ್ಯಂತ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆಗಳು, ಯಾವುದೇ ರೀತಿ ದೌರ್ಜನ್ಯಗಳಾದಂಥ ಸಮಯದಲ್ಲಿ ಸರ್ಕಾರಿ ಇಲಾಖೆ ಆಗ್ಬೋದು, ಮತ್ತೊಂದಾಗ್ಲಿ, ಇಲ್ಲಿನ ಕಚೇರಿಗೆ ಭೇಟಿ ನೀಡಿ. ವಿದ್ಯಾರಣ್ಯಪುರಂಲಿರುವಂಥದ್ದು ಇಲ್ಲಿನ ಮೈಸೂರು ನಗರಾಧ್ಯಕ್ಷ ಆದಂಥ ನಾಗೇಂದ್ರ ಅವರು ಇರ್ತಾರೆ, ಗ್ರಾಮೀಣ ಅಧ್ಯಕ್ಷರು ರವೀಂದ್ರ ಅಂತ ಇರ್ತಾರೆ. ಅದೊಂದು ಟೀಮ್ ಇರ್ತದೆ ಇಲ್ಲಿ, ಅದು ಕೆಲಸ ಮಾಡ್ತಿದೆ. ನಾನು ಕೂಡ ಮೈಸೂರು ಕೋರ್ಟು ಮತ್ತು ನಗರ ಕೋರ್ಟಲ್ಲಿ ವರ್ಕ್ ಮಾಡೋದ್ರಿಂದ ಯಾವುದಾದ್ರೂ ಇದ್ರೆ ಮಧ್ಯದಲ್ಲೂ ಕೂಡ ಯಾವ್ದಾದ್ರು ಲೀಗಲ್ ಸಮಸ್ಯೆಗಳಿದ್ರೆ ಬಂದು ಕೂಡ ಅವ್ರಿಗೊಂದು ಒಂದು ಅವೇರ್ನೆಸ್ನ ಕೊಡ್ತಿದ್ದೀನಿ. ಆ ರೀತಿ ಒಂದು ಸಮಾಜಮುಖಿಯಾಗಿ KRS ಪಕ್ಷ ಅವತ್ತು ನಿಲ್ತಾ ಇದೆ. ದಯವಿಟ್ಟು ನೀವು ಮೈಸೂರಿನಾದ್ಯಂತ ಎಲ್ಲ ಜನರು ಕೂಡ KRS ಪಕ್ಷವನ್ನು ಬೆಂಬಲಿಸಬೇಕು. ಶಂಕರ್ಗಾದ ರೀತಿ ಅನ್ಯಾಯ ಯಾರಿಗೂ ಕೂಡ ಆಗಬಾರ್ದು. ಈ ರೀತಿಯ ಸಹಾಯ ತಗೊಂಡವರು ಕೂಡ ಬೇರೆಯವ್ರಿಗೆ ಸಹಾಯ ಮಾಡಿದಾಗ ನಮ್ಮ ಜೊತೆ ಬೆಂಬಲಿಸಬೇಕು ಅಂತೇಳಿ ಈ ಮೂಲಕ ಹೇಳ್ಕೊಳ್ತಾ ಇದ್ದೀನಿ.